ಸ್ನೇಹಿತರೆ ಹಾಗೂ ಎಸ್ ಎಸ್ ಎಲ್ ಸಿ ವಿದ್ಯಾರ್ಥಿಗಳಿಗೆ ವಿಜ್ಞಾನ ತರಗತಿಗೆ ಸ್ವಾಗತ. ಈ ಒಂದು ತರಗತಿಯಲ್ಲಿ ಎಸ್ ಎಸ್ ಎಲ್ ಸಿಯ ವಿಜ್ಞಾನ ವಿಷಯಕ್ಕೆ ಸಂಬಂಧಿಸಿದಂತೆ ಅಧ್ಯಾಯ ಎಂಟು ಅನುವಂಶೀಯತೆ ಘಟಕದಲ್ಲಿ ಬರ್ತಕ್ಕಂಥ ವಾರ್ಷಿಕ ಪರೀಕ್ಷೆಗೆ ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಪ್ರಶ್ನೋತ್ತರಗಳನ್ನು ಚರ್ಚೆ ಮಾಡೋಣ. ಸ್ನೇಹಿತರೆ, ಇದುವರೆಗೆ ತಾವು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದಿದ್ದರೆ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಫ್ರೆಂಡ್ಸ್ಗೆ ಶೇರ್ ಮಾಡಿ. ನಾವು ಮಾಡಿರ್ತಕ್ಕಂಥ ಎಲ್ಲ ವಿಡಿಯೋಗಳನ್ನ ತಾವು ವೀಕ್ಷಣೆ ಮಾಡಬೇಕಾದ್ರೆ ತಪ್ಪದೆ ಪಕ್ಕದಲ್ಲಿರ್ತಕ್ಕಂಥ ಬೆಲ್ ಐಕನ್ ಒತ್ತಿ. ನಿಮಗೆ ನೋಟಿಫೈ ಆಗೋದ ಮೂಲಕ ಎಲ್ಲ ವಿಡಿಯೋಗಳು ದೊರೆತಕ್ಕಂಥದ್ದು. ಈಗ ಅನುವಂಶೀಯತೆ ಘಟಕದಲ್ಲಿ ಬರ್ತಕ್ಕಂಥ ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಪ್ರಶ್ನೋತ್ತರಗಳನ್ನು ಒಂದೊಂದಾಗಿ ಚರ್ಚೆ ಮಾಡೋಣ. ಅನುವಂಶೀಯತೆ ಘಟಕದಲ್ಲಿ ಬರ್ತಕ್ಕಂಥ ಮೇನ್ ಪ್ರಶ್ನೆ ಸಂಖ್ಯೆ ಒಂದು, ಕೆಳಗಿನ ಪ್ರತಿಯೊಂದು ಪ್ರಶ್ನೆಗೆ ಅಥವಾ ಅಪೂರ್ಣ ಹೇಳಿಕೆಗೆ ನಾಲ್ಕು ಪರ್ಯಾಯ ಉತ್ತರಗಳನ್ನು ನೀಡಲಾಗಿದೆ. ಅವುಗಳಲ್ಲಿ ಸೂಕ್ತ ಉತ್ತರವನ್ನು ಆರಿಸಿ ಕ್ರಮಾಕ್ಷರದೊಂದಿಗೆ ಪೂರ್ಣ ಉತ್ತರವನ್ನು ಬರೆಯಿರಿ. ಅದರಲ್ಲಿ ಮೊದಲನೇ ಪ್ರಶ್ನೆ, ಏಕತಳೀಕರಣದ ಪೀಳಿಗೆಯ ವ್ಯಕ್ತರೂಪ ಅನುಪಾತ. ಏಕತಳೀಕರಣ ಪೀಳಿಗೆಯ ವ್ಯಕ್ತರೂಪ ನಮೂನೆಯ ಅನುಪಾತ. ಆಪ್ಷನ್ ಎ ಒಂದು ಅನುಪಾತ ಎರಡು ಅನುಪಾತ ಒಂದು, ಆಪ್ಷನ್ ಬಿ ಒಂದು ಅನುಪಾತ ಮೂರು, ಆಪ್ಷನ್ ಸಿ ಮೂರು ಅನುಪಾತ ಒಂದು, ಆಪ್ಷನ್ ಡಿ ಎರಡು ಅನುಪಾತ ಒಂದು ಅನುಪಾತ ಒಂದು. ಸರಿ ಉತ್ತರ ಮೂರು ಅನುಪಾತ ಒಂದು. ಎರಡನೇ ಪ್ರಶ್ನೆ, ದುಂಡಾದ ಬೀಜಗಳನ್ನು ಹೊಂದಿರುವ ಎತ್ತರದ ಬಟಾಣಿ ಸಸ್ಯಗಳನ್ನು capital T capital T capital R capital R ಸುಕ್ಕಾದ ಬೀಜಗಳನ್ನು ಹೊಂದಿರುವ ಗಿಡ್ಡ ಬಟಾಣಿ ಸಸ್ಯಗಳೊಂದಿಗೆ small T small T small R small R ಸಂಕರಣಗೊಳಿಸಿದಾಗ F one ಪೀಳಿಗೆಯಲ್ಲಿ ದೊರೆಯುವ ಸಂತತಿ. ಆಪ್ಷನ್ ಎ ಸುಕ್ಕಾದ ಬೀಜ ಹೊಂದಿರುವ ಎತ್ತರ ಸಸ್ಯಗಳು, ಆಪ್ಷನ್ ಬಿ ದುಂಡಾದ ಬೀಜ ಹೊಂದಿರುವ ಎತ್ತರ ಸಸ್ಯಗಳು, ಆಪ್ಷನ್ ಸಿ ದುಂಡಾದ ಬೀಜ ಹೊಂದಿರುವ ಗಿಡ್ಡ ಸಸ್ಯಗಳು, ಆಪ್ಷನ್ ಡಿ ಸುಕ್ಕಾದ ಬೀಜ ಹೊಂದಿರುವ ಗಿಡ್ಡ ಸಸ್ಯಗಳು. ಸರಿ ಉತ್ತರ ದುಂಡಾದ ಬೀಜ ಹೊಂದಿರುವ ಎತ್ತರ ಸಸ್ಯಗಳು ದೊರೆಯುತ್ತವೆ. ಮೇನ್ ಪ್ರಶ್ನೆ ಸಂಖ್ಯೆ ಎರಡು, ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿ. ಅನುವಂಶೀಯತೆ ಎಂದರೇನು? ಅನುವಂಶೀಯತೆ ಎಂದರೇನು? ಅನುವಂಶೀಯತೆ ಅಂದ್ರೆ ತಂದೆ ತಾಯಿಯರಿಂದ ಮಕ್ಕಳಿಗೆ ಗುಣಗಳು ವಂಶ ಪಾರಂಪರವಾಗಿ ಬರುವ ಪ್ರಕ್ರಿಯೆಗೆ ಅನುವಂಶೀಯತೆ ಅಂತ ಕರೆಯಲಾಗ್ತದೆ. ಅನುವಂಶೀಯತೆಯ ಗುಣ ಅಥವಾ ಲಕ್ಷಣಗಳು ಒಂದು ಪೀಳಿಗೆಯಿಂದ ಮತ್ತೊಂದು ಪೀಳಿಗೆಗೆ ವರ್ಗಾವಣೆ ಆಗುವ ಪ್ರಕ್ರಿಯೆಯಾಗಿದೆ. ನಾಲ್ಕನೇ ಪ್ರಶ್ನೆ, ಪ್ರಬಲತೆಯ ನಿಯಮ ತಿಳಿಸಿ. ಪ್ರಬಲತೆಯ ನಿಯಮ ತಿಳಿಸಿ. ಒಂದು ಗುಣಕ್ಕೆ ಕಾರಣವಾದ ವಿಶಿಷ್ಟ ಎರಡು ವಿಭಿನ್ನ ಅಂಶಗಳು ಒಟ್ಟಿಗೆ ಇದ್ದಾಗ ಅವುಗಳಲ್ಲಿ ಒಂದು ಮಾತ್ರ ವ್ಯಕ್ತವಾಗುತ್ತದೆ, ಇನ್ನೊಂದು ಗುಪ್ತವಾಗಿರುತ್ತದೆ. ವ್ಯಕ್ತವಾಗುವ ಅಂಶ ಪ್ರಬಲವಾದರೆ ಗುಪ್ತವಾಗುವ ಅಂಶ ದುರ್ಬಲವಾಗಿರುತ್ತದೆ. ಇದನ್ನು ಪ್ರಬಲತೆಯ ನಿಯಮ ಎನ್ನುವರು.
ಮೇನ್ ಪ್ರಶ್ನೆ ಸಂಖ್ಯೆ ಮೂರು, ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿ. ಐದನೇ ಪ್ರಶ್ನೆ, ವಂಶವಾಹಿ ಜೀನ್ ಎಂದರೇನು? ಜೀನ್ನ ಕಾರ್ಯವೇನು? ನಿರ್ದಿಷ್ಟ ಜೈವಿಕ ಕಾರ್ಯಗಳನ್ನು ನಿರ್ವಹಿಸಲು ಅಗತ್ಯ ಸೂಚನೆಗಳನ್ನು ಕೊಡುವ ಡಿ ಎನ್ ಎ ಅಂದರೆ ಡಿಆಕ್ಸಿ ರೈಬೋಸ್ ನ್ಯೂಕ್ಲಿಕ್ ಆಸಿಡ್ ಅಂತ ಕರಿತೇವೆ. ಈ ಡಿ ಎನ್ ಎ ಒಂದು ಭಾಗವನ್ನು ವಂಶವಾಹಿ ಅಥವಾ ಜೀನ್ ಅಂತ ಕರೆಯಲಾಗ್ತದೆ. ಇದರ ಕಾರ್ಯ, ಜೀನ್ಗಳು ಜೀವಿಗಳಲ್ಲಿ ನಿರ್ದಿಷ್ಟ ಲಕ್ಷಣಗಳನ್ನು ವ್ಯಕ್ತಪಡಿಸಲು ಸಹಾಯಕವಾಗ್ತವು. ಜೀನ್ ಅನುವಂಶೀಯ ಗುಣಗಳಿಗೆ ಕಾರಣವಾದ ರಚನಾತ್ಮಕ ಮತ್ತು ಕಾರ್ಯಾತ್ಮಕ ಮೂಲಭೂತ ಘಟಕವಾಗಿದೆ. ಆರನೇ ಪ್ರಶ್ನೆ, ಪುರುಷ ಲಿಂಗ ವರ್ಣತಂತು ಮತ್ತು ಮಹಿಳೆಯ ಲಿಂಗ ವರ್ಣತಂತುಗಳಿಗೆ ಇರುವ ವ್ಯತ್ಯಾಸಗಳನ್ನು ಬರೆಯಿರಿ. ಪುರುಷ ಲಿಂಗ ವರ್ಣತಂತು, ಮಹಿಳೆಯ ವರ್ಣತಂತು. ಪುರುಷ ಲಿಂಗ ವರ್ಣತಂತು ಜೋಡಿಯಲ್ಲಿ ಒಂದು ಸಾಮಾನ್ಯ ಗಾತ್ರದ ಎಕ್ಸ್ ವರ್ಣತಂತು, ಇನ್ನೊಂದು ಚಿಕ್ಕದಾದ ವಾಯ್ ವರ್ಣತಂತು ಕಂಡುಬರ್ತದೆ. ಮಹಿಳೆಯ ಲಿಂಗ ವರ್ಣತಂತುವಿನಲ್ಲಿ ಮಹಿಳೆಯ ಲಿಂಗ ವರ್ಣತಂತು ಪರಿಪೂರ್ಣ ಜೋಡಿ ಹೊಂದಿದ್ದು ಎರಡು ಎಕ್ಸ್ ವರ್ಣತಂತುಗಳನ್ನು ಹೊಂದಿರ್ತದೆ. ಏಳನೆಯ ಪ್ರಶ್ನೆ, ತಂದೆಯಿಂದಲೇ ಮಗುವಿನ ಲಿಂಗ ನಿರ್ಧಾರವಾಗುತ್ತದೆ ಹೇಗೆ? ಮಹಿಳೆಯರು ಎಕ್ಸ್ ಎಕ್ಸ್ ಮತ್ತು ಪುರುಷರು ಎಕ್ಸ್ ವೈ ಲಿಂಗ ನಿರ್ಧಾರಕ ವರ್ಣತಂತುಗಳನ್ನು ಹೊಂದಿರ್ತಾರೆ. ಎಲ್ಲ ಮಕ್ಕಳು ತಮ್ಮ ತಾಯಿಯಿಂದ ಎಕ್ಸ್ ವರ್ಣತಂತುವನ್ನು ಪಡೆದುಕೊಳ್ತಾರೆ. ತಂದೆಯಿಂದ ಎಕ್ಸ್ ವರ್ಣತಂತು ಪಡೆದ ಮಗು ಹೆಣ್ಣು ಮಗು ಆಗ್ತದೆ. ವಾಯ್ ವರ್ಣತಂತುವನ್ನು ಪಡೆದಂಥ ಮಗು ಗಂಡು ಮಗು ಆಗ್ತದೆ. ನಮ್ಮ ಮೇನ್ ಪ್ರಶ್ನೆ ಸಂಖ್ಯೆ ನಾಲ್ಕು, ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿ. ಎಂಟನೇ ಪ್ರಶ್ನೆ, ಮೆಂಡಲನು ತನ್ನ ಪ್ರಯೋಗಕ್ಕಾಗಿ ಬಟಾಣಿ ಸಸ್ಯಗಳನ್ನು ಆರಿಸಿಕೊಳ್ಳಲು ಕಾರಣಗಳೇನು? ಕಾರಣ, ಬಟಾಣಿ ಗಿಡಗಳು ಸುಲಭವಾಗಿ ಬಯಲುಗಳಲ್ಲಿ ಅಥವಾ ಕುಂಡಗಳಲ್ಲಿ ಬೆಳೆಸಬಹುದಾಗಿದೆ. ಸಂಕ್ಷಿಪ್ತ ಬೆಳವಣಿಗೆಯ ಅವಧಿ ಮತ್ತು ಹಾಗೂ ಜೀವನ ಚಕ್ರವನ್ನು ಹೊಂದಿವೆ. ಸ್ವಕೀಯ ಪರಾಗಸ್ಪರ್ಶ ಮತ್ತು ಪರಕೀಯ ಪರಾಗಸ್ಪರ್ಶ ಸುಲಭವಾಗಿ ನಡೆಸಬಹುದು. ಹೆಚ್ಚು ಬೀಜಗಳನ್ನು ಉತ್ಪತ್ತಿ ಮಾಡ್ತಾವು. ಅನುವಂಶೀಯ ಆಗಬಲ್ಲ ಭಿನ್ನತೆಗಳನ್ನು ಉಂಟು ಮಾಡ್ತಾವು. ಮಿಶ್ರ ತಳಿಗಳನ್ನು ಉತ್ಪತ್ತಿ ಮಾಡುತ್ತವೆ. ಇನ್ನು ಒಂಬತ್ತನೇ ಪ್ರಶ್ನೆ, ಏಕತಳೀಕರಣ ಎಂದರೇನು? ಏಕತಳೀಕರಣದ ಚಕ್ಕರ್ ಬೋರ್ಡ್ ಬರೆದು ವ್ಯಕ್ತರೂಪ ಅಥವಾ ಜೀನ ನಮೂನೆ ಅನುಪಾತ ತಿಳಿಸಿ. ಏಕತಳೀಕರಣ ಅಂದ್ರೆ ಒಂದು ನಿರ್ದಿಷ್ಟ ಲಕ್ಷಣಕ್ಕೆ ಸಂಬಂಧಿಸಿದಂತೆ ವಿಭಿನ್ನವಾದ ಎರಡು ರೂಪಗಳನ್ನು ತೋರಿಸುವ ಸಸ್ಯಗಳನ್ನು ಸಂಕರಿಸುವುದಕ್ಕೆ ಏಕತಳೀಕರಣ ಅಂತ ಕರೆಯಲಾಗ್ತದೆ.
ಇಲ್ಲಿ ಏಕತಳೀಕರಣ ಪ್ರಯೋಗದಲ್ಲಿ ಎತ್ತರವಾದ ಬಟಾಣಿ ಸಸ್ಯ ಗಿಡ್ಡವಾದ ಬಟಾಣಿ ಸಸ್ಯ ಜೊತೆಗೆ ಸಂಕರಿಸಿದಾಗ capital T capital T small T small ಸಂಕರಿಸಿದಾಗ F one ಪೀಳಿಗೆಯಲ್ಲಿ ಎಲ್ಲ ಸಸ್ಯ ಬ ಎತ್ತರ ಸಸ್ಯಗಳ ಬಟಾಣಿ ಸಸ್ಯಗಳಾಗಿದ್ದವು. ಅಂದರೆ ಕ್ಯಾಪಿಟಲ್ ಟಿ ಸ್ಮಾಲ್ ಟಿ ಆಗಿತ್ತು. ಇನ್ನು ಎಫ್ ಒನ್ ಪೀಳಿಗೆಯಲ್ಲಿ ದೊರೆತಂಥ ಸಸ್ಯಗಳನ್ನು ಸ್ವಕೀಯ ಪರಾಗಸ್ಪರ್ಶ ಕ್ರಿಯೆಗೆ ಒಳಪಡಿಸಿದಾಗ ಎಫ್ ಟು ಪೀಳಿಗೆ ದೊರೆತಂಥ ಸಸ್ಯಗಳು ಅನುಪಾತ ವ್ಯಕ್ತರೂಪಿನ ಅನುಪಾತ ಮೂರು ಎತ್ತರ ಸಸ್ಯಗಳು ಒಂದು ಗಿಡ್ಡ ಸಸ್ಯ ಆಗಿತ್ತು. ಪುಣೆ ಚೌಕದ ಮೂಲಕ ವ್ಯಕ್ತಪಡಿಸಬಹುದು. ಕ್ಯಾಪಿಟಲ್ ಟಿ ಕ್ಯಾಪಿಟಲ್ ಟಿ ಶುದ್ಧ ಎತ್ತರ ಸಸ್ಯ, ಕ್ಯಾಪಿಟಲ್ ಟಿ ಸ್ಮಾಲ್ ಟಿ ಅಶುದ್ಧ ಎತ್ತರ ಸಸ್ಯ, ಕ್ಯಾಪಿಟಲ್ ಟಿ ಸ್ಮಾಲ್ ಟಿ ಅಶುದ್ಧ ಎತ್ತರ ಸಸ್ಯ. ಶುದ್ಧ ಸಸ್ಯ ಅಂದರೆ ಶುದ್ಧ ಗಿಡ್ಡ ಸಸ್ಯ ಅಂದರೆ ಸ್ಮಾಲ್ ಟಿ ಸ್ಮಾಲ್ ಟಿ. ಈ ರೀತಿ ನಾವು ಎಫ್ ಒನ್ ಪೀಳಿಗೆಯ ಏಕತಳೀಕರಣ ಪ್ರಯೋಗ ಮೆಂಡೆಲ್ರವರು ವ್ಯಕ್ತಪಡಿಸಬಹುದು. ಇನ್ನು ಜೀನ್ ನಮೂನೆ ಅನುಪಾತ ಒಂದು ಅನುಪಾತ ಎರಡು ಅನುಪಾತ ಒಂದು, ಶುದ್ಧ ಎತ್ತರ ಸಸ್ಯ ಒಂದು, ಮಿಶ್ರಿತ ಸಸ್ಯ ಎರಡು, ಗಿಡ್ಡ ಶುದ್ಧ ಸಸ್ಯ ಒಂದು. ಇನ್ನು ಮೇನ್ ಪ್ರಶ್ನೆ ಸಂಖ್ಯೆ ನಾಲ್ಕು, ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿ. ನಾಲ್ಕು ಅಂಕದ ಪ್ರಶ್ನೆ. ಹತ್ತನೇ ಪ್ರಶ್ನೆ ಭಾಳಷ್ಟು ಪರೀಕ್ಷೆಗೆ ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಪ್ರಶ್ನೆ. ಕೆಂಪು ಬಣ್ಣದ ಹೂಗಳನ್ನು ಹೊಂದಿರುವ ಎತ್ತರ ಬಟಾಣಿ ಸಸ್ಯವನ್ನು ಬಿಳಿ ಹೂ ಬಣ್ಣದ ಹೂಗಳನ್ನು ಹೊಂದಿರುವ ಕುಬ್ಜ ಬಟಾಣಿ ಸಸ್ಯದೊಂದಿಗೆ ಸಂಕರಿಸಲಾಗುತ್ತದೆ. ಅಂದರೆ capital T capital T capital R capital R small T small T small R small R ಜೊತೆಗೆ ಸಂಕರ ಮಾಡಬೇಕು. ಹಾಗಾದ್ರೆ ದ್ವಿತಳೀಕರಣದ ಎಫ್ ಒನ್ ಎಫ್ ಟು ಪೀಳಿಗೆಯಲ್ಲಿ ಉಂಟಾಗ್ತಕ್ಕಂಥ ಫಲಿತಾಂಶವನ್ನು ಚೆಕ್ಕರ್ ಬೋರ್ಡ್ನ ಸಹಾಯದಿಂದ ವ್ಯಕ್ತಪಡಿಸಿ. ಎಫ್ ಟು ಪೀಳಿಗೆಯಲ್ಲಿ ಉಂಟಾಗ್ತಕ್ಕಂಥ ವಿವಿಧ ಸಸ್ಯಗಳ ಅನುಪಾತಗಳನ್ನು ತಿಳಿಸಿ. ಕೆಂಪು ಹೂವನ್ನು ಹೊಂದಿರತಕ್ಕಂಥ ಎತ್ತರ ಬಟಾಣಿ ಸಸ್ಯವನ್ನು capital T capital T small R small R capital R capital R ಲಿಂಗಾಣುಗಳು ಏನಾಗ್ತವೆ? Capital T small R capital R ಆಗ್ತದೆ. ಬಿಳಿ ಹೂವನ್ನು ಹೊಂದಿರತಕ್ಕಂಥ ಬಟಾಣಿ ಸಸ್ಯ small T small T small R small R ಲಿಂಗಾಣುಗಳು small T small R. ಹಂಗಾರೆ ಇಲ್ಲಿ ಎಫ್ ಒನ್ ಪೀಳಿಗೆಯಲ್ಲಿ ಕೆಂಪು ಹೂ ಬಿಡುವ ಎತ್ತರದ ಬಟಾಣಿ ಸಸ್ಯ ಬಿಳಿ ಹೂ ಬಿಡತಕ್ಕಂಥ ಕುಬ್ಜ ಬಟಾಣಿ ಸಸ್ಯವನ್ನು ಪರಕೀಯ ಪರಾಗಸ್ಪರ್ಶ ಕ್ರಿಯೆಗೊಳಪಡಿಸಿದಾಗ ದೊರೆತಕ್ಕಂಥ ಎಫ್ ಒನ್ ಪೀಳಿಗೆಯ ಸಸ್ಯ ಎಲ್ಲವೂ ಕೆಂಪು ಹೂ ಕೊಡ್ತಕ್ಕಂಥ ಎತ್ತರದ ಬಟಾಣಿ ಸಸ್ಯ ಆಗಿದ್ದು, ಅಂದರೆ capital T small T capital R small R ಆಗಿತ್ತು. ಅಂದರೆ ಎಫ್ ಟು ತಳಿ ಪೀಳಿಗೆಯಲ್ಲಿ ಪುಣ್ಯ ಚೌಕದ ಮೂಲಕ ನಾವು ವ್ಯಕ್ತಪಡಿಸಿದಾಗ ನಾಲ್ಕು ರೀತಿಯ ನಮ್ಮ ಸಸ್ಯಗಳು ದೊರೆತು. ನಾಲ್ಕು ರೀತಿಯ ಸಸ್ಯಗಳು ನಾವಿಲ್ಲಿ ನೋಡಬಹುದು. ಅದನ್ನು ಲಿಂಗಾಣುಗಳ ಆಧಾರದ ಮೇಲೆ ಪುಣ್ಯ ಚೌಕದ ಮೂಲಕ ನಾವು ಈ ರೀತಿಯಾಗಿ ವ್ಯಕ್ತಪಡಿಸಬಹುದು. ಎತ್ತರ ಕೆಂಪು, ಎತ್ತರ ಕೆಂಪು, ಎತ್ತರ ಕೆಂಪು, ಎತ್ತರ ಕೆಂಪು, ಎತ್ತರ ಕೆಂಪು ಎಷ್ಟು ಅದಾವಂದ್ರೆ ಇಲ್ಲಿ ಎತ್ತರ ಕೆಂಪುಗಳು ಒಂಬತ್ತು ಇರ್ತಕ್ಕಂಥದ್ದು ಕಂಡು ಬರ್ತದೆ. ಎತ್ತರ ಬಿಳಿ ಹೂವುಗಳು ಕಂಡು ಬರ್ತಕ್ಕಂಥದ್ದು. ಆಮೇಲೆ ಕುಬ್ಜ ಕೆಂಪು ಹೂವು, ಕುಬ್ಜ ಬಿಳಿ ಹೂವುಗಳು, ಒಟ್ಟಾರೆ ನಾಲ್ಕು ರೀತಿಯ ಸಸ್ಯಗಳು ನಮ್ಗೆ ಕಂಡು ಬರ್ತವೆ ಎಫ್ ಟು ಪೀಳಿಗೆಯಲ್ಲಿ. ಸ್ವಕೀಯ ಪರಾಗಸ್ಪರ್ಶ ಕ್ರಿಯೆ ಒಳಪಡಿಸಿದಾಗ ಈ ರೀತಿ ನಾಲ್ಕು ರೀತಿಯ ಸಸ್ಯಗಳು ದೊರೆತವು.
ಅಂದರೆ ನಾಲ್ಕು ರೀತಿಯ ಸಸ್ಯಗಳು. ಕೆಂಪು ಹೂ ಬಿಡ್ತಕ್ಕಂಥ ಎತ್ತರ ಸಸ್ಯಗಳು ಬಟಾಣಿ ಸಸ್ಯ ಒಂಬತ್ತು, ಬಿಳಿ ಹೂ ಬಿಡ್ತಕ್ಕಂಥ ಎತ್ತರ ಬಟಾಣಿ ಸಸ್ಯ ಮೂರು, ಕೆಂಪು ಹೂ ಬಿಡ್ತಕ್ಕಂಥ ಬಟಾಣಿ ಸಸ್ಯ ಮೂರು, ಬಿಳಿ ಹೂ ಬಿಡ್ತಕ್ಕಂಥ ಕುಬ್ಜ ಬಟಾಣಿ ಸಸ್ಯ ಒಂದು. ಅಂದರೆ ದ್ವಿತಳೀಕರಣದ ವ್ಯಕ್ತರೂಪ ನಮೂನೆ ಒಂಬತ್ತು ಅನುಪಾತ ಮೂರು ಅನುಪಾತ ಮೂರು ಅನುಪಾತ ಒಂದು ಆಗ್ತದೆ. ಇಷ್ಟು ಈ ಘಟಕದಲ್ಲಿ ಬರ್ತಕ್ಕಂಥ ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ನಾಲ್ಕು ಅಂಕದ ಎರಡು ಪ್ರಶ್ನೆಗಳು ಯಾವಂದ್ರೆ, ಒಂದು ಏಕತಳೀಕರಣ ಪ್ರಯೋಗ ಮೆಂಡಲ್ರು, ಇನ್ನೊಂದು ದ್ವಿತಳೀಕರಣ ಪ್ರಯೋಗ. ಹಂಡ್ರೆಡ್ ಪರ್ಸೆಂಟಾಗಿ ಎರಡು ಪ್ರಯೋಗ ಮೆಂಡಲ್ರ ಏಕತಳೀಕರಣ ಅಥವಾ ದ್ವಿತಳೀಕರಣ ಪ್ರಯೋಗದಲ್ಲಿ ಒಂದಾದರೂ ವಾರ್ಷಿಕ ಪರೀಕ್ಷೆ ಕೇಳ್ತಕ್ಕಂಥ ಪ್ರಶ್ನೆ. ಇಷ್ಟು ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಪ್ರಶ್ನೆಗಳು. ವಿದ್ಯಾರ್ಥಿಗಳಿಗೆ ಉಳಿದ ಸಮಸ್ಯೆ ಅಂತ ಏನಾದರೂ ಗೊಂದಲವಿದ್ದರೆ ನಾನು ಚೆನ್ನಾಗಿ ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ, thank you to and all.